ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರಪ್ಪ ಜೊತೇಲಿ ಬೇರೆ ಇದ್ದಾರೆ, ಯಾರ್ದೋ ಗಾರ್ಡನು ಅಂದ್ಕೊಂಡ್ರಾ? ಇದು ಇಂದ್ರಮ್ಮ ಅವ್ರ ಗಾರ್ಡನ್ನು. ನಾನು ಬೆಂಗಳೂರಿಗೆ ಬಂದಿದ್ದೀನಿ, ಇಂದ್ರಮ್ಮ ಅವ್ರನ್ನ ನೋಡೋಣ ಅಂತ ಅಂದ್ಬಿಟ್ಟು ಅವ್ರ ಗಾರ್ಡನ್ನಲ್ಲೇ ನಾನು ವೀಡಿಯೋ ಮಾಡ್ತಾ ಇರೋದು. ನೋಡಿ, ಮೆಟ್ಲ ಮೇಲೆಲ್ಲ ಇಟ್ಟಿದ್ದಾರೆ. ಅಂದರೆ ಇವಾಗ ಅವರು ಮೇಲೆ ಮನೆ ಕಟ್ಟುತ್ತಾ ಇದ್ದಾರೆ, ಹಾಗಾಗಿ ಅದು ಗಿಡಗಳೆಲ್ಲ ತೆಗೆದಿದ್ದಾರಲ್ಲ, ಹಂಗಾಗಿ ಎಲ್ಲೆಲ್ಲಿ ಖಾಲಿ ಇದೆ ಜಾಗ ಅಲ್ಲೆಲ್ಲ ಇಟ್ಟಿದ್ದಾರೆ. ಅಂದರೆ ಈಗ ಅದು ಮನೆಯೆಲ್ಲ ಫಿನಿಶಿಂಗ್ ಆದಮೇಲೆ ಅವರು ನೀಟಾಗಿ ಜೋಡಿಸ್ತಾರೆ. ಫಸ್ಟ್ ಒಂದ್ಸರಿ ನಾನು ಅವ್ರ ಗಾರ್ಡನ್ ನೋಡೋಕೆ ಹೋದಾಗ ತುಂಬ ಚೆನ್ನಾಗಿತ್ತು. ಅಂದರೆ ಇವಾಗಲೂ ಚೆನ್ನಾಗಿದೆ ಗಿಡಗಳೆಲ್ಲ. ಅಂದರೆ ಅಂದರೆ ಜೋಡಿಸಿರೋದು ಸ್ವಲ್ಪ ಜಾಗ ಎಲ್ಲೆಲ್ಲಿ ಖಾಲಿ ಇದೆ ಅಲ್ಲೆಲ್ಲ ಜೋಡಿಸಿದ್ದಾರೆ. ನೋಡಿ, ಇದು ಮೇಲೆ ಟೆರೆಸ್ ಮೇಲೆ, ಅಂದರೆ ಈಗ ಹೊಸ್ದಾಗಿ ಕಟ್ಟುತ್ತಿದ್ದಾರಲ್ಲ ಮನೆ, ಅದ್ರ ಮೇಲೇನೂ ಸ್ವಲ್ಪ ಕಟ್ಟಿ ಜೋಡಿಸಿದ್ದಾರೆ. ಇನ್ನು ಮನೆ ಮುಂದ್ಗಡೆನೂ ಸ್ವಲ್ಪ ಜೋಡಿಸಿದ್ದಾರೆ. ಅಂದರೆ ನಾನು ಅಲ್ಲಿ ಮನೆ ಮುಂದ್ಗಡೆ ಇರೋದನ್ನೆಲ್ಲ ನಾನು ವೀಡಿಯೋ ಮಾಡಲಿಲ್ಲ, ಅಲ್ಲಿ ಕೆಲಸ ಮಾಡೋರೆಲ್ಲ ಇದ್ದರು. ಹಂಗಾಗಿ ನಾನು ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಮಾತ್ರ ವೀಡಿಯೋ ಮಾಡ್ಕೊ ಬಂದಿದ್ದೀನಿ ಅಷ್ಟೇ. ಅವರು ನಾನು ಹೋಗಿದ ತಕ್ಷಣವೇ ಕಾಫಿ ಕುಡೀರಿ, ತಿಂಡಿ ತಿನ್ನಿರಿ ಅಂತೆಲ್ಲ ಕೇಳಿದ್ರು, ತುಂಬ ಚೆನ್ನಾಗೂ ಮಾತಾಡ್ಸಿದ್ರು. ಹಂಗಾಗಿ ಕಾಫಿ ಕುಡಿದ್ವಿ ಇಬ್ಬರು ಜೊತೆಲೇ ಕುತ್ಕೊಂಡು ಅಲ್ಲಿ ಗಾರ್ಡನಲ್ಲೇ ಕಾಫಿ ಎಲ್ಲ ಕುಡಿದ್ವಿ. ಆಮೇಲೆ ಸ್ವಲ್ಪ ಹೊತ್ತು ಅಲ್ಲಿ ಗಾರ್ಡನಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲಿ ಮನೆ ಕೆಲಸ ಎಲ್ಲ ಮಾಡೋರು ಮಾಡ್ತಾಯಿದ್ರು. ಅಲ್ಲಿ ಅಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂದ್ಬಿಟ್ಟು ನಾವು ಕೆಳಗಡೆ ಬಂದ್ವಿ. ನಾನಿವಾಗ ಸಡನ್ನಾಗಿ ನಾನು ಇಂದ್ರಮ್ಮ ಅವ್ರ ಮನೆಗೆ ಯಾಕೆ ಹೋದೆ ಅಂತ ಅಂದ್ಕೊಂಡ್ರಾ? ನನ್ನ ಚಾನಲಲ್ಲಿ ನೀವು ಹೆಚ್ಚಾಗಿ ಗಮನಿಸಿರ್ಬೋದು, ಶಾರ್ಟ್ಸ್ ವೀಡಿಯೋ ನಾನು ಹೆಚ್ಚಾಗಿ ಹಾಕ್ತಾ ಇರಲಿಲ್ಲ. ಹಂಗಾಗಿ ನನಗೆ ಶಾರ್ಟ್ಸ್ ವೀಡಿಯೋ ಹಾಕೋದು ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ. ಹಂಗಾಗಿ ನಾನು ಸುಮಾರು ಜನ ಯೂಟ್ಯೂಬರ್ನ ಕೇಳಿದೆ, ಆದರೆ ಅವರು ನನಗೆ ಏನೂ ರೆಸ್ಪಾನ್ಸೇ ಮಾಡಲಿಲ್ಲ. ಒಬ್ಬರು ಚಾನಲ್ ಹೆಸ್ರು ಹೇಳೋದೇನು ಬೇಡ, ಅವ್ರನ್ನ ಕೇಳಿದೆ, ಅವರು ಮೆಸೇಜು ಮಾಡಿದ್ರು, ಮತ್ತೆ ಬರ್ತೀನಿ ಹೇಳ್ಕೊಡ್ತೀರಾ ಅಂದ್ರೂ ಮತ್ತೆ ರಿಪ್ಲೈನೇ ಮಾಡಲಿಲ್ಲ. ಯಾರಿಗೆ ಯಾರೂ ಆಗೋದಿಲ್ಲ ಅನ್ನೋದಂತೂ ಸತ್ಯ ಅಲ್ವಾ? ಹಾಗಾಗಿ ಆಮೇಲೆ ನನಗೆ ಅಮ್ಮ ಹೇಳಿದ್ರು, ಬನ್ನಿ ನಾನು ಹೇಳ್ಕೊಡ್ತೀನಿ ಅಂತಲೂ ಅಂದರು. ಅಂದರೆ ನಾನು ವೀಡಿಯೋ ಅಪ್ಲೋಡ್ ಮಾಡೋದು, ಎಡಿಟ್ ಮಾಡೋದು ಎಲ್ಲ ಗೊತ್ತಿತ್ತು, ಮಾಡ್ತಾಯಿದ್ದೆ. ಆ ಶಾರ್ಟ್ಸ್ ಒಂದು ಮುಕ್ಕಾಲು ಭಾಗ ಗೊತ್ತಿತ್ತು, ಇನ್ನೊಂದು ಕಾಲು ಭಾಗ ನನಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಹಂಗಾಗಿ ನಾನು ಶಾರ್ಟ್ಸ್ ವೀಡಿಯೋ ನಾನು ಹಾಕ್ತಾನೇ ಇರಲಿಲ್ಲ, ನೀವು ಗಮನಿಸಿರ್ಬೋದು. ಹಂಗಾಗಿ ಒಂದು ಸತಿ ನನಗೆ ಹಾಗೆ ಒಂದು ಟೈಮಲ್ಲಿ ಅಮ್ಮ ನನಗೆ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ಅವಾಗ ಕೇಳಿದ್ರು, ನನಗೆ ಯಾಕೋ ಅಳು ತಡ್ಕೊಳ್ಳೋಕೆ ಆಗಲಿಲ್ಲ. ಅವರು ಫೋನ್ ಮಾಡಿದಾಗ ನಾನು ಅತ್ತೇ ಬಿಟ್ಟೆ. ಅವಾಗ ಹೇಳಿದ್ರು ಅವರು, ನಾನು ನಿಮ್ಮಮ್ಮ ಇದ್ದಂಗೆ, ಏನೇ ಕಷ್ಟ ಇದ್ದರೂ ಹೇಳ್ಕೊಳ್ಳಿ ಅಂತಲೂ ಅಂದರು. ಆವಾಗ ಎಲ್ಲ ಹೇಳ್ಕೊಂಡೆ. ಆವಾಗ ಧೈರ್ಯವಾಗಿರ್ರಿ, ಏನೂ ಆಗಲ್ಲ, ಯಾವುದೇ ಕಾರಣಕ್ಕೂ ಚಾನಲ್ ಮಾತ್ರ ನಿಲ್ಸೋಕೆ ಹೋಗಬೇಡಿ, ಬನ್ನಿ ನಾನು ಶಾರ್ಟ್ಸ್ ವೀಡಿಯೋ ಹೆಂಗೆ ಹಾಕೋದು ಅಂತ ನಾನು ಹೇಳ್ಕೊಡ್ತೀನಿ ಅಂತಲೂ ಅಂದರು. ಹಾಗಾಗಿ ನಾನು ಭಾನುವಾರ ಹೋಗಿದ್ದೀನಿ. ತುಂಬ ಚೆನ್ನಾಗಿ ನನಗೂ ಹೇಳ್ಕೊಟ್ರು ಸಹ, ನನಗೆ ಅರ್ಥನೂ ಆಯಿತು. ಇವಾಗ ನಾನು ಒಂದೆರಡೆರಡು ಶಾರ್ಟ್ಸ್ ವೀಡಿಯೋ ಹಾಕ್ತಾಯಿದ್ದೀನಿ. ಅದರಲ್ಲೂ ನನಗೆ ಕನ್ನಡ ಸರಿ ಟೈಪ್ ಮಾಡ್ತಿಲ್ಲ ಅಂತಲೂ ಕಮೆಂಟ್ ಮಾಡಿದ್ರಿ, ತಪ್ಪಾಗಿದ್ದರೆ ಕ್ಷಮಿಸಿ.
ಅಮ್ಮ ನನಗೆ ಫಸ್ಟಿಂದನೂ ಅಷ್ಟೇ ತುಂಬ ಚೆನ್ನಾಗಿ ಸಪೋರ್ಟು ಮಾಡ್ತಿದ್ದಾರೆ. ಮತ್ತು ನಾನು ಏನೇ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ, ತುಂಬ ಚೆನ್ನಾಗಿ ನನಗೆ ರೆಸ್ಪಾನ್ಸು ಮಾಡ್ತಾರೆ. ಅವರು ಕಾಲಿಗೆ ಬೇರೆ ಏಟ್ ಮಾಡ್ಕೊಂಡಿದ್ದಾರೆ ಪಾಪ, ಮೆಟ್ಲು ಹತ್ತಕ್ಕೆ ಆಗ್ತಾಯಿಲ್ಲ ಅವ್ರಿಗೆ. ಅಂದರೂ ನಾನು ಹೋಗಿದ್ದೀನಲ್ಲ ಅನ್ನೋದಕ್ಕೋಸ್ಕರ ಪಾಪ ಅವರು ಮೆಟ್ಲು ಹತ್ಕೊಂಡೆಲ್ಲ ಮೇಲಕ್ಕೆ ಬಂದರು ಟೆರೆಸ್ ಮೇಕೆ. ನೋಡಿ ಅಲ್ಲಿ ಗಿಡಗಳೆಲ್ಲ ಜೋಡಿಸಿದ್ದಾರೆ. ಅವರು ಕಷ್ಟ ಅನುಭವಿಸಿರೋದಕ್ಕೋಸ್ಕರನೇ ಇನ್ನೊಬ್ಬರು ಕಷ್ಟ ಅವ್ರಿಗೆ ಅರ್ಥ ಆಗುತ್ತೆ. ಅದಕ್ಕೆ ಅಂತಲೇ ಅವರು ಪಾಪ ಇನ್ನೊಬ್ಬರು ಕಷ್ಟಕ್ಕೂ ಸ್ಪಂದಿಸ್ತಾರೆ. ಅದೇ ಬೇರೆಯವ್ರಿಗೆ ಕೇಳಿದ್ರೆ ಅವರು ತುಂಬ ಕೇರೇ ಮಾಡೋದಿಲ್ಲ. ಕೇರ್ ಮಾಡೋದು ಬೇಡ, ಅಟ್ಲೀಸ್ಟು ಗೊತ್ತಿರೋದನ್ನ ಒಂಚೂರು ಹೇಳ್ಕೊಡ್ಬೇಕು ಅಂತಲೂ ಅನ್ನೋದೇ ಇಲ್ಲ, ರೆಸ್ಪಾನ್ಸೇ ಮಾಡೋದಿಲ್ಲ ಅವರು. ನಾನು ಯೂಟ್ಯೂಬೇ ಬೇಡ ನಿಲ್ಲಿಸ್ಬಿಡೋಣ ಅನ್ನೋ ಅಷ್ಟು ಬೇಜಾರಾಗಿತ್ತು. ಅಂಥ ಟೈಮಲ್ಲಿ ನನಗೆ ಧೈರ್ಯ ತುಂಬಿದವರೇ ಇಂದ್ರಮ್ಮ ಅವರು. ನಾನು ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬೇಡ ನೀನು, ನಿನಗೆ ಎಷ್ಟಾಗುತ್ತೋ ಅಷ್ಟೇ ಮಾಡಾಕು, ಎಂಥ ಪರಿಸ್ಥಿತಿ ಬಂದರೂ ನಿಲ್ಲಿಸ್ಲಿಕ್ಕೆ ಹೋಗಬೇಡ ಅಂತ ನನಗೆ ಧೈರ್ಯ ಎಲ್ಲ ಹೇಳಿದ್ರು. ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪ ವೀಡಿಯೋಗಳು ಮಾತ್ರ ಮಾಡ್ತಾಯಿದ್ದೆ. ಶಾರ್ಟ್ಸ್ ವೀಡಿಯೋ ಎಲ್ಲ ನನಗೆ ಹಾಕೋಕೆ ಗೊತ್ತಾಗ್ತಾ ಇರಲಿಲ್ಲ, ಹಂಗಾಗಿ ಹಾಕ್ತಿರ್ಲಿಲ್ಲ. ಆಮೇಲೆ ಹೋಗಿ ಅಮ್ಮನ ಹತ್ರ ಎಲ್ಲ ಹೇಳಿಸ್ಕೊಂಡ್ಮೇಲೆ ನಾನು ಇವಾಗ ಒಂದು ಎರಡು ಹಾಕ್ತಾಯಿದ್ದೀನಿ. ಹೊಸದಾಗಿ ಯೂಟ್ಯೂಬ್ ಚಾನಲ್ ಶುರು ಮಾಡೋರಿಗೆ ನಂದೊಂದು ಕಿವಿ ಮಾತು, ಇನ್ನೊಬ್ಬರನ್ನ ನಂಬ್ಕೊಂಡು ಯಾವುದೇ ಕಾರಣಕ್ಕೂ ಯೂಟ್ಯೂಬ್ ಚಾನಲ್ ಶುರು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಓದೋಕ್ಕೆ ಬರೆಯೋಕ್ಕೆ ಬಂದಿಲ್ಲ ಅಂದರೆ ಕಲ್ತ್ಕೊಳ್ಳಿ, ಸ್ವಲ್ಪನಾದರೂ ಓದೇ ಇರ್ತೀರ, ಅದರಲ್ಲೂ ಚೆನ್ನಾಗಿ ಕಲ್ತ್ಕೊಂಡು ನೀವೇ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಶಾರ್ಟ್ಸ್ ಹಾಕೋದು ಇದನ್ನೆಲ್ಲ ಕಲ್ತ್ಕೊಳ್ಳಿ. ಯಾಕೆಂದರೆ ನಾನು ಮಾಡಿದ ತಪ್ಪು ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದೊಂದು ಸತಿ ನಾವು ಅತಿಯಾಗಿ ಇಟ್ಟಿರೋ ಅಂಥ ನಂಬಿಕೆನೇ ನಮಗೆ ದ್ರೋಹ ಆಗಿಬಿಡುತ್ತೆ. ನಮ್ಮ ನಮ್ಮವರೇ ನಮಗೆ ಶತ್ರುಗಳು ಆಗಿಬಿಡ್ತಾರೆ. ನನಗೂ ಒಂದೊಂದು ಸತಿ ಅನ್ನೋದು ತುಂಬ ಬೇಜಾರಾಗೋದು, ಅಯ್ಯೋ ಇದು ಚಾನಲ್ಲು ಬೇಡ ಏನು ಬೇಡ ಅನ್ನೋ ಅಷ್ಟು ಬೇಜಾರಾಗ್ತಾಯಿತ್ತು. ಆವಾಗ ನನಗೆ ಧೈರ್ಯ ತುಂಬಿದವರೇ ಇಂದ್ರಮ್ಮ ಅವರು. ಅವ್ರು ಅವತ್ತು ನನಗೆ ಹೇಳಿಲ್ಲ ಅಂದಿದ್ದರೆ ನಾನಿವತ್ತು ನಿಲ್ಲಿಸ್ಬಿಡ್ತಿದ್ನೋ ಏನೋ ಗೊತ್ತಿರಲಿಲ್ಲ. ಅವ್ರು ಹೇಳಿದ್ದಕ್ಕೋಸ್ಕರ ನಾನು ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀನಿ. ಚೆನ್ನಾಗಿದೆ ನನಗೆ ಯೂಟ್ಯೂಬು ಇಂದ ಒಳ್ಳೆ ರೆಸ್ಪಾನ್ಸು ಇದೆ, ಚೆನ್ನಾಗಿದೆ. ಆದರೆ ನನಗೆ ಸ್ವಲ್ಪ ಪ್ರಾಬ್ಲಮ್ ಇರೋ ಕಾರಣ ನಾನು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಕೆಲವರು ನನ್ನಿಂದನೇ ಬೆಳಕಾಗೋದು ಅಂತ ಅಂದ್ಕೊಂಡಿರ್ತಾರಲ್ಲ, ಅಂಥವ್ರ ಮುಂದೆ ನಾನು ಯೂಟ್ಯೂಬಲ್ಲಿ ಚೆನ್ನಾಗಿ ಬೆಳೆದು ನಿಲ್ಲಬೇಕು ಅನ್ನೋದಕ್ಕೋಸ್ಕರ ನಾನು ಚಾನಲ್ ನಿಲ್ಲಿಸ್ತಾನೆ ನಾನು ಮುಂದುವರಿಸ್ತಾ ಇದ್ದೀನಿ. ಅತಿಯಾದ ಒಳ್ಳೆತನವೂ ನಮ್ಮಲ್ಲಿ ಇರಬಾರ್ದು, ಅತಿಯಾಗಿ ಯಾರನ್ನೂ ನಂಬೋಕ್ಕೂ ಹೋಗಬಾರ್ದು. ಅತಿಯಾದ ನಮ್ಮಲ್ಲಿ ಒಳ್ಳೆತನನೇ ನಮಗೆ ಶತ್ರು ಆಗಿಬಿಡುತ್ತೆ. ಕೆಲವೊಂದು ಸರಿ ನಾವು ಜೀವನದಲ್ಲಿ ನೋಡಿ ಕಲಿಯೋದಕ್ಕಿಂತ ನೊಂದು ಕಲಿತಿರ್ತೀವಿ ನೋಡಿ, ಅದೇ ನಮಗೆ ಹೆಚ್ಚು ಪಾಠನ ಕಲಿಸ್ಬಿಟ್ಟಿರುತ್ತೆ. ನಮ್ಮ ಕೈಲಿ ಆಗೋಲ್ಲ ಅಂತ ಯಾ ಕೂರಲೇಬಾರ್ದು, ಆಗೋದನ್ನು ಆಗುತ್ತೆ ಅಂತ ನಾವು ಮುಂದೆ ನುಗ್ಗಿ ಮಾಡಿದಾಗಲೇ ನಮಗೆ ಸಾಧಿಸೋದಕ್ಕಾಗೋದು. ಹಂಗಾಗಿ ನಾನಿವಾಗ ಕಲೀಲೇಬೇಕು, ನಾನು ಮಾಡಲೇಬೇಕು ಅಂತ ನನಗೆ ಛಲ ಬಂದಿರೋದ್ರಿಂದ ನಿಲ್ಲಿಸಬಾರ್ದು, ಮಾಡಬೇಕು. ಎಂಥದ್ದೇ ಕಷ್ಟ ಬಂದ್ರೂ ನಾನು ಗುರಿ ಮುಟ್ಟಲೇಬೇಕು ಅಂತ ನಾನು ಹೊರಟಿದ್ದೀನಿ. ನನ್ನ ಗುರಿ ಮುಟ್ಟೋದಕ್ಕೆ ನಿಮ್ಮ ಸಪೋರ್ಟೆಲ್ಲ ನನಗೆ ತುಂಬ ಮುಖ್ಯ. ಸಪೋರ್ಟ್ ಮಾಡಿ ನನಗೆ. ನಾನಿಲ್ಲ ಅಂದರೆ ಚಾನಲ್ ಮುಂದುವರಿಯೋದೇ ಇಲ್ಲ, ನಿಂತೇ ಹೋಗುತ್ತೆ ಅಂತ ಅಂದ್ಕೊಂಡವ್ರೆ. ಅದೇನೋ ಹೇಳ್ತಾರೆ ನೋಡಿ ಗಾದೆನ, ಕೋಳಿ ಕೂಗಿದ್ರೇನ ಬೆಳಕಾಗೋದು, ಇಲ್ಲಾಂದರೆ ಬೆಳಕಾಗೋದೇ ಇಲ್ವಾ, ಆ ಥರ ಅಲ್ವಾ. ಏನೇ ಕಷ್ಟ ಆದರೂ ಸರಿ ಚಾನಲ್ ಮಾತ್ರ ನಿಲ್ಲಿಸಬಾರ್ದು ಅನ್ನೋಂಥದ್ದು ಹಠ ಬಂದಿದೆ ನನಗೆ. ಹಂಗಾಗಿ ಮುಂದುವರಿಸ್ಕೊಂಡೇ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.